ಇಂದು ಆಗಸ್ಟ್ ಇಪ್ಪತ್ತೈದನೆಯ ತಾರೀಕು. ಟುಡೇ is ours ಪುಸ್ತಕದಲ್ಲಿರುವಂತಹ ಇದೊಂದು ಸುಂದರವಾದ ಅಪೂರ್ವ ಬರಹ. ಶಿರೋನಾಮೆ The Difference Purpose Can Make. The Difference Purpose Can Make. Before World War Two, the King of England received each morning a special edition of the London Daily Mail, printed on an expensive glazed paper, the first copy run off the press. This idea was brainchild of Lord Rothermere, the Daily Mail's publisher, who wanted to be able to boast that he published an absolutely errorless paper. Oh, oh. <laughs> Until he made this unusual move, nothing in the way of bonuses, prizes, and awards achieved the desired result. Then one day, an idea struck Rothermere. Calling together his staff, he told them, "Hereafter we will print the first copy of the Mail on special paper and send it to His Majesty. That will be the royal copy, and the million and half other copies will be exactly like it, except for the paper. And gentlemen, His Majesty's royal copy must be errorless." <laughs> It is reported that errors dropped ninety percent thereafter.
Love, reverence and respect for the king made the difference. Oh, a noble idea, a noble ideal gives unity, harmony, vigor and fullness to life and increases the physical and mental perfections of our acts. Under Baraha, men must pursue things which are just in present and leave the future to the divine providence. Bacon, oh, oh, great, wonderful essay writer Bacon, Francis Bacon. <laughs> Oh, oh, oh. The difference purpose can make. ಉದ್ದೇಶದಿಂದ ಎಷ್ಟೊಂದು ವ್ಯತ್ಯಾಸ, ಉದ್ದೇಶದಿಂದ ಎಷ್ಟೊಂದು ವ್ಯತ್ಯಾಸ. ಎರಡನೇ ಮಹಾಯುದ್ಧದ ಪೂರ್ವದ ಒಂದು ಘಟನೆಗಳಿವು. ಬ್ರಿಟಿಷ್ ರಾಜ ಪ್ರತಿ ದಿವಸ ಬೆಳಗಿನ ಮುಂಜಾನೆ ಲಂಡನ್ನಿನ ದಿನಪತ್ರಿಕೆ ಡೈಲಿ ಮೇಲ್ ಪಡೀತಿದ್ದ. ಅದು ವಿಶೇಷವಾಗಿ ರಾಜನ ಸಲುವಾಗಿನ ಹೊಳಪಿನ ಕಾಗದದಲ್ಲಿ ಮುದ್ರಣವಾಗುತ್ತಿತ್ತು. ಬಹು ವೆಚ್ಚದ, ಬಹಳ ಕಾಸ್ಟ್ಲಿ ಕಾಗದವು. ಆ ಲಾರ್ಡ್ ರಾಥಮೋರ್, ಆ ಪ್ರಕಾಶಕ, ಅವನ ಬುದ್ಧಿವಂತಿಯ ವಿಚಾರ ಇದು. ಆತ ಹೇಳುತ್ತಿದ್ದ, ನಾನು ಯಾವುದೇ ತಪ್ಪುಗಳಿಲ್ಲದೆ ಮುದ್ರಿಸುತ್ತಿರುವೆನೋ ಅಂಥೇಳಿ ಅತಿ ಜಂಬದಿಂದ ಆತ ಹೇಳ್ತಾ ಇದ್ದ. ಆದರೆ ಇದು ಆಲೋಚನೆ ಅವಾಗ ಬಂತು ಹೆಂಗೆ ಅಂಬೋದು ಭಾಳ ಭಾಳ ಇಂಟ್ರೆಸ್ಟಿಂಗ್ ಅದ. ಅವನಿಗೆ ಅಸಾಧಾರಣವಾದ ಈ ಆಲೋಚನೆ ಬಂತು. ಅವ ಏನು ಮಾಡಿದ, ಅವನಿಗೆ ಯಾವುದೇ ಒಂದು ಪ್ರಶಸ್ತಿ ಆಗಲಿ ಬಹುಮಾನ ಆಗಲಿ ಅದು ಯಾವುದೇ ಒಂದು ಇದಕ್ಕವ ಅದರ ಸಲುವಾಗಿ ಮಾಡಲಿಲ್ಲವ. ಆದರೆ ಆ ವಿಶೇಷ ಮುದ್ರಣವನ್ನು ರಾಜನಿಗಾಗಿ ಮಾಡಬೇಕು ಅಂತ ಅವನ ವಿಚಾರ ಹೊಳಿತು. ಆವಾಗ ಆತ ಎಲ್ಲ ತನ್ನ ಸ್ಟಾಫ್ ಮೆಂಬರ್ಸ್, ಆ ಸಿಬ್ಬಂದಿ ಕರೆದು ಒಂದು ಮೀಟಿಂಗ್ ಮಾಡಿದ. ಹೇಳಿದ ಅವಾಗ, ನಮ್ಮ ಪತ್ರಿಕೆಯ ಮೊದಲ ಪ್ರತಿ, ನಮ್ಮ ಪತ್ರಿಕೆಯ ಮೊದಲ ಪ್ರತಿ ನಮ್ಮ ರಾಜನಿಗಾಗಿ ಮೀಸಲಾಗಿರಿಸಬೇಕು. ಅದು ಎಂಥದು? ಉತ್ತಮವಾದ ಒಂದು ಹೊಳಪಿನ ಕಾಗದಗಳ ಮೇಲೆ ಆಗಬೇಕು. ಅದು ರಾಯಲ್ ಪ್ರತಿ, ಅಂದರೆ ರಾಜನ ಪ್ರತಿ ಆಗಬೇಕು. ಉಳಿದ ಲಕ್ಷಗಟ್ಟಲೆ ಪ್ರತಿಗಳು ಅದೇ ಮಾಹಿತಿನ ಇರಬೇಕು. ಮತ್ತು ರಾಯಲ್ ಪ್ರತಿ ಹೊಳಪಿನ ದಪ್ಪು ಕಾಗದದಲ್ಲಿ ಪ್ರಿಂಟ್ ಆಗಿ, ಸಹೋದ್ಯೋಗಿಗಳೇ, ಮಾನ್ಯರೇ, ಆ ರಾಜರ ಪ್ರತಿಯಲ್ಲಿ ಒಂದೂ ತಪ್ಪು ಇರತಕ್ಕದ್ದಲ್ಲ ಅಂತ ಹೇಳ್ದ. ಏನಾದ ಪರಿಣಾಮ?
ತಪ್ಪುಗಳು ಪ್ರತಿಶತ ತೊಂಬತ್ತರಷ್ಟು ಕಡಿಮೆ ಆಗಿಬಿಟ್ಟು. ಅಂದರೆ ಮುಂಚೆ ಆಗ್ತಾಯಿದ್ದು ಎಲ್ಲ ಮಳೆ ಜೋಡಿಸ್ಬೇಕು ಹೀಗೆಲ್ಲ ಇತ್ತಲ್ಲ ಹಳೆ ಕಾಲಕ್ಕೆ, ಕಡಿಮೆ ಆಗಿಬಿಟ್ಟು. ಅದು ಯಾಕಾತು ಅಂದ್ರೆ ರಾಜನಿಗಾಗಿ, ಆ ಅಮೇ ಇಂಗ್ಲೆಂಡದಲ್ಲಿ ಆ ರಾಜನಿಗಾಗಿ ಆ ಪ್ರೀತಿ, ಆ ಪೂಜ್ಯ ಭಾವ, ಆ ಗೌರವ ಈ ವ್ಯತ್ಯಾಸವನ್ನು ಉಂಟು ಮಾಡಿದವು. ಉದಾತ್ತವಾದ ಆದರ್ಶ ಒಂದು ಏಕತೆಯನ್ನು, ಒಂದು ಸಾಮರಸ್ಯವನ್ನು, ಒಂದು ಚೈತನ್ಯವನ್ನು, ಒಂದು ಪೂರ್ಣತೆಯನ್ನು ಈ ಬದುಕಿಗೆ, ಈ ಜೀವನಕ್ಕೆ ನೀಡುತ್ತದೆ ಅಂತಾರೆ ಮಾರುಸವರು. ಇದರಿಂದಾಗಿ ನಮ್ಮ ಕಾರ್ಯಚಟುವಟಿಕೆಗಳಲ್ಲಿ ದೈಹಿಕವಾಗಿಯೂ ಮಾನಸಿಕವಾಗಿಯೂ ನಾವು ಹೆಚ್ಚು ಪರಿಪೂರ್ಣತೆಯನ್ನು ಪಡಿತೇವೆ ಅಂಥೇಳಿ ಇಲ್ಲಿ ಮಾರಸ್ ಅವರು ಬರೆದಿಡ್ತಾರೆ. ಯಾವಾಗ ಉದ್ದೇಶ, ಅದ್ಭುತವಾದ ಉದ್ದೇಶ ಇರಬೇಕು ಅಂತ. ಇನ್ನು ಆ ಮಹಾಪುರುಷ ಬೇಕನ್ ಏನು ಹೇಳೋಣ, ಈ ವರ್ತಮಾನ, ಈ ಪ್ರಸಕ್ತ ಪರಿಸ್ಥಿತಿ, ಪ್ರಸಕ್ತ ಸ್ಥಿತಿಯಲ್ಲಿರುವ ವಸ್ತು, ವಿಷಯ, ಸಂಗತಿಗಳಲ್ಲಿ ನಾವು ಮಾತ್ರ ಚಿಂತನೆಗೈಯಬೇಕು, ಅವುಗಳನ್ನು ಮಾತ್ರ ಅನುಸರಿಸತಕ್ಕದ್ದು, ಅವುಗಳ ವಿಚಾರವಾಗಿ ಮಾತ್ರ ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಭವಿಷ್ಯತ್ ಕಾಲದ ವಿಷಯ ಪರಮಾತ್ಮನಿಗೆ ಬಿಡಬೇಕು, ನೀವು ಅದರ ಬಗ್ಗೆ ಚಿಂತೆ ಮಾಡಬಾರ್ದು ಅಂಥೇಳಿ ಫ್ರಾನ್ಸಿಸ್ ಬೇಕನ್ ಬರೆದಿಟ್ಟಂಥ ಅದ್ಭುತವಾದ ವಾಕ್ಯ. ಇದನ್ನು ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.